ಹಾಯ್ ಹಲೋ, ಇವತ್ತು ಬಂದನ್ರಿ ನಾನು ಜಾತ್ರೆಗೆ. ಅವನವನ ಹಡ ಮುಂಜಾನೆ ಜಳಕ ಮಾಡಿ ಅವನವನ ಸ್ವಚ್ಛ ತಲೆ ತೊಳ್ಕೊಂಡು ಹೋಗ್ಬೇಕಂತಂದು ಮಾಡೇನಿ ರೀ ಜಾತ್ರೆಗೆ. ಅದು ನಮ್ಮ ಮಂದಿಯವ್ರ ಜಾತ್ರೆ ರೀ, ಹೋಗ್ಬೇಕು ಈಗ ಜಾತ್ರೆಗೆ. ಎಲ್ಲ ರೆಡಿ ಆಯ್ತು. ಅದ್ರಾಗ ಕೆಮ್ಮು ಒಂದು ಈಗ ಬರೋ ಅಂತ ತಾಳಿನ ಹಡ ಆಯ್ತು. ಬರ್ತೇನೆ ರೀ, ಬಂದು ತೋರಿಸ್ತೇನೆ ರೀ ನಮ್ಮ ಸಿದ್ದಪ್ಪನ ಜಾತ್ರೆ ಹೆಂಗೆ ಆಕೈತಿ ಏನು ಆಕೈತಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಗುಡ್ಡ ಹತ್ತಿಸ್ಬೇಕಂದ್ರೆ ಅವ್ನು ಅವ್ನ ಹಡ ದಮ್ ಬೇಕು ನೋಡ್ರಿ. ಇದು ಹಂಗೈತ್ರಿ ಇದು ಗುಡ್ಡ. ಗುಡ್ಡ ಹತ್ಸಾಕ ಪ್ರಯತ್ನ ಮಾಡಾಕತ್ತೀನಿ ರೀ. ಅವನು ಅವ್ನು ಮುಂದೆ ಇದ್ದರೆ ಸೈಡ್ ಸರಿ ವಲ್ರಿ. ಅದ್ರಾಗ ನಮ್ಮ ದೊಡ್ಡ ಗಾಡಿ ರೀ ಇದು. ಎಷ್ಟು ಸ್ವಲ್ಪ ಎಕ್ಸಿಲೇಟ್ರ್ ಕೊಟ್ರೆ ನೂರ ಎಂಬತ್ತರ ಸ್ಪೀಡ್ನ್ಯಾಗ ಹೋಗೈತಿ ಗಾಡಿ ಇದು. ಅಂಥ ಗಾಡಿ ರೀ ಇದು. ಏನು ಮಾಡೋಕ್ಕಾಗಲ್ಲ ರೀ. ಅಂಥ ಗಾಡಿ ತೊಗೊಂಡು ಗುಡ್ಡ ಹತ್ಸಾಕಂತಂದ್ರೆ ಅವನು ಕರ್ಮ. ದೊಡ್ಡ ಗುಡ್ಡ ರೀ ಇದು, ಸಿಕ್ಕಾಪಟ್ಟೆ ದೊಡ್ಡದೈತೆ ರೀ ಇದು. ಅವನವನ ಅವು ಕ ರೋಡು ಇಲ್ರಿ ಇದು ಕರೆಕ್ಟಾಗಿ. ರೋಡ್ ಸೈ ರೋಡ್ ಸೈಡ್ ಇಲ್ರಿ ನೋಡ್ರಿ. ಕಡೆ ಕಡೆ ಅಂಗಡಿ ಹಚ್ಚಾರ್ರಿ. ನಾನು ಫೋನ್ ಕೈ ಹಾಕ್ಕೊಂಡು ವೀಡಿಯೋ ಮಾಡವಂತೇನೆ ರೀ. ನನ್ನ ದಮ್ಮ ಎಲ್ಲ ಥ್ರಿಲ್ ಇದ್ರಾಗ ಫೋನ್ಯಾಗ ಇಟ್ಟು ಆಗ ಕಟ್ಯಾಕ ಕುಂತ್ಬಿಟ್ಟೇನಿ ರೀ ಗಾಡಿ. ನಾವು ನಾವು ನಾಡ ಅಡ್ಡಾಲಿ ಅಂತಂದು ಅಂತೂ ಇಂತೂ ಗುಡ್ಡ ಅರ್ಧ ಗುಡ್ಡ ಹಚ್ಚಿದ್ನಿ ರೀ. ಮುಕುಳಿ ಪಿಟ್ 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 ಹಿಡ್ಯಾಕ ಕುಂತೈತೆ ರೀ. ಮತ್ತು ಅದ್ರಾಗ ಬಿಡ್ಲಿಲ್ಲ ರೀ ಅವ್ನು ಕರ್ಮನಾಡ. ಹೆಂಗೆ ಮಾಡಿ ಅವನವ್ನ ಹಂಗಾರ ಮಾಡಿ ಹಿಂಗಾರ ಮಾಡಿ ಹಿಂಗಾರ ಮಾಡಿ ಹೆಂಗಾರ ಮಾಡಿ ಬಂದ್ರಿ. ಬಂದು ಅದು ಸ್ವಲ್ಪ ಗಾಡಿ ಏನು ಖತರ್ನಾಕ್ ಐತ್ರಿ ಇದು, ಬೆಂಕಿ ರೀ ಇದು ಗಾಡಿ. ಗಾಡಿ ಬಗ್ಗೆ ಏನು ಹೇಳಂಗಿಲ್ಲ ರೀ ನಾನು, ಭಾಳ ಖತರ್ನಾಕ್ ಗಾಡಿ ಐತ್ರಿ ಇದು. ಅವ ಅಜ್ಜ ಸೈಡು ಸರಿ ಇಲ್ರಿ ಇವ ಇವ ಅಂತಾಗ ಮತ್ತು ನನ್ನ ಬಿಗಿ ಬಿಗಿ ನೋಡ್ತಾನೆ ರೀ. ಅಂತೂ ಇಂತೂ ಬಂದ್ರಿ ಗುಡ್ಡ ಹಚ್ಚಿದ ಮ್ಯಾಗ ಸೈಡ್ ಹಚ್ಚ ಅಂತಂದು ಗಾಡಿ ಹಚ್ಚಿದ್ನಿ ರೀ. ಹಚ್ಚಿ ಅವನವ್ನ ಈಗ ಹಣಕಾಯಿ ತೊಗೊಂಡು ಹಣಕಾಯಿ ಮಾಡಿಸ್ಕೊಂಡು ದೇವ್ರಿಗೆ ಬೇಡ್ಕೊಂಡು ಅಂತಂದು ಮಾಡೇನಿ ರೀ. ಬಳಿ
ಎಲ್ಲ ಆತ್ ನೋಡಿ, ಉಂಡ ಅಲ್ಲಿ ಇರ್ತಾನೆ.
ಹೋಗಿ.
ಹೋಗಿ ಶಂಕರಕ್ಕ ಮನೆ ಮಠ ಬಾ, ಇಬ್ರು ಹೋಗಂತ.
ಹಾಂ, ಏ ನೀನ ಹೋಗುವ, ನಾ ಎದಕ್ಕೆ ಬರ್ಲಿ ಮತ್ತೆ ಅಲ್ಲಿ ಹೋಗಿ.
ಫೋನ್ ಹಚ್ಚಿದ್ರೇನು?
ಅದೇನು ಊರು ಅದೇನು ಮನೆ ಇರ್ತಾವೆ.
ಅಲ್ಲ, ಈಗ ಫೋನ್ ಹಚ್ಚಿದ್ರೇನು?
ಆ ಫೋನ್ ಹಚ್ಚಿರಿ ಎತ್ತಂಗಿಲ್ಲ ಹೋಗವ, ಎತ್ತಂಗಿಲ್ಲ ಅವ.
ಎತ್ತವಲ್ಲ ಅವ.
ಊಟ ಮಾಡಿ ಹೋಗು. ಹೋಗನ್ ಪಾರವಿ.
ಹ್ಞೂ, ಊಟ ಮಾಡಿ ಹೋಗು.
ಹ್ಮ್.
ಮೈದಾಕ ಕುಂತ ಅಂತಾನೆ. ಯಾ ರೆಡಿ ಮಾಡ ಅಂತಾನೆ.
ಬಾಳೆಹಣ್ಣು ಅದಾವನ ಇದಾವೆ.
ಬಾಳೆಹಣ್ಣು ತಂದೆ.
ನಿಮ್ಮೂರಾಗ ಬಾಳೆಹಣ್ಣು ಬರಲ್ಲ? ನಮ್ಮೂರಾಗ ಈಗ ಅಮಾವಾಸ್ಯೆ ಹುಣ್ಣಿಮೆದ ಇಪ್ಪತ್ತು ರೂಪಾಯಿ ಇವ್ರು ಮಾರಾಕತ್ತಾರ ನೋಡಿ.
ಯಾರು?
ಅವ್ರ ಬಾಡೆಗಳು ಇವತ್ತೇ ಬಂದಿಲ್ಲ.
ಹ್ಞೂ,
ಅವ್ರ ಹೆಸರು ಏನಾಕಿಲ್ಲ ಅವ್ರು ಬಂದಿಲ್ಲ.
ಅವು ಬಂದೇ ಇಲ್ಲ. ಚಟ್ನಿ ಚಿಕನ್.
ಡಬ್ಬ್ಯಾಗ ಅದಾವ ನೋಡುವ.
ಇಲ್ಲೇ ಅದನ್ ಬಾ, ಇವ ಪೂಜೆ ಮಾಡಕತ್ತಾನೆ.
ಅಯ್ಯೋ ಅಯ್ಯೋ ಬೀಳ್ತೀಯ.
ಏ ಯವ್ವ ಯವ್ವ ಯವ್ವ,
ಯವ್ವ ಚಾವಿ ಕೊಡ್ಬೇಕು ಒಂದು.
ಹಿಡಿದು
ನನಗೆ ಗೊತ್ತಾಗಲಿಲ್ಲ ಆಕಿ. ಆಕಿಗೆ ಇದು ಕೊಡಿಸ್ತಾನವ ನಾ ಮಂತ್ರೋಡ್ ಜಾತ್ರೆಗೆ.
ಏನಾರು ಕೊಡಿಸ್ಪ ಆಕಿಗೆ.
ನಾ ಇದು ಕೊಡ್ಸವ ಆಕಿಗೆ ಮ್ಯಾಗ ತೊಟ್ಟಲ್ ಚಿಕ್ಕ ಹತ್ತಿಸ್ಕೊಂಡು ಗುರು ಗುರು.
ಡೋಬಿ ಏ ತೊಟ್ಟಲ್ ಜೀಕ್ ಅಲ್ಪ ಇದು ಪಾ ಕುದುರಿ ಕುದುರೆ ಆಟ ಆಡ್ತೀಯ?
ಕುದುರೆ ಆಯ್ತು, ಕುದುರೆ
ಇದು ಜೀಪ್ನ್ಯಾಗ ಇತ್ತಲ್ಲ.
ಕಚ್ಚಿಕಾಯಿ
ಏಯ್ ನಿನ್ನವನ ಜೀಪ್ನ್ಯಾಗ ಕುಂತಿದ್ದಿಲ್ಲ, ಹಂಗೆ ಕುಂದಿರ್ತೀಯ?
ತಂಗಿ ಹಿಡಿ.
ಹಾಂ ವಾ ಖರ್ಚಿಕಾಯ್ತಿನ ಅಲ್ಲಿ ಸ್ವಾಮಿ ಮಾಡಿ ಬರಂಬ.
ಹ್ಞೂ
ಅತ್ತ ಗಿಡಪ್ಪ ಇದನ್ನ
ತೊಗೊಂಡೋಗ ಹಿಡಿ. ಉಗ್ಗಿ ಮಾಡೇನೆ
ಸ್ವಾಮಿ.
ತಂಬರುವ ಒಂದು ದನಕ್ಕೆ ಹಾಲು ಹಾಕದು. ಇವ
ಅಲ್ಲಿ
ಒಮ್ಮ್ಯಾಗ ಕರ್ಚಿಕಾಯಿ ಹಾಲು ಹಾಕಿಕೊಡು.
ಹ್ಞೂ ನೀನ ನೀಡು ಬಂದು ಅಲ್ಲಿ ಮುಳುಗ ಮುಳುಗ ಇದ್ದಿದ್ದಿಲ್ಲ ಅಂತ ಕಾಣ್ತದೆ ನಡ್ತೈತಿ.
ನೋಡ್ಬಿಟ್ಟು ಆ ಕರ್ಚಿಕಾಯಿ ಹಾಲು ಹಾಕೊಂತೀನಿ ನನ್ನ ಸಲ ಅಂತ.
ಹ್ಞೂ.